That's the moral of the story, babe.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದ್ದಾನೆ ವಿಧಿ, ನಮ್ದೇನಿಲ್ಲ.
ಮಾಡಿ.
Thank you.
ಏ ನೋಡು ಕಿರಣ, ಜೈ ಶ್ರೀರಾಮ್.
ಕಿತ್ತೋಯ್ತು ಸ್ಲಿಪ್ಪರು. ಚೆನ್ನಾಗ್ ಕಾಣಿಸ್ತೈತಾ?
ಈಗ
ಏ ಹೆಂಗ್ ಹೋಗೋದಿಲ್ಲಿ?
ಮಾಡೋದಾದ್ರೆ ಹೇಳಿ ಕೇಳೋರು. ಸೆಲ್ಫಿ ಮಾಡ್ಕೊ.
ಸೊ ಇವಾಗ ನಾವೆಲ್ಲ ಏನಂತ ಅಂದ್ರೆ ಇಲ್ಲಿ ಕುಂತಿ ಬೆಟ್ಟ ಅಂತ ಅಂದ್ಬಿಟ್ಟು ಬಂದಿದೀವಿ. ಸೊ ಏನು ಫಸ್ಟ್ ಏನಂದ್ರೆ ಸ್ಟಾರ್ಟಿಂಗ್ ಸ್ಟೇಜ್ ಆ ಬಂಡೆನೆಲ್ಲ ಹತ್ತಿ ನಾವು ಬಂದಿದೀವಿ ಈಗ ಸದ್ಯಕ್ಕೆ. ಸೊ ನೆಕ್ಸ್ಟ್ ಏನಂದ್ರೆ ಮುಂದೆ ಅದೇ ಒಂದು ಬಂಡೆ ಸದ್ಯಕ್ಕೆ ಜಾರೋ ಬಂಡೆನ,
ಬಂಡೆನೆಲ್ಲ ಅಲ್ಲ, ಒಂದೇ ಬಂಡ.
ಮಾಡ್ಬಾರ್ದು ನೀನು.
ಏಯ್ ಏನಾಗಲ್ಲ, ಅದು ಕಾಮಿಡಿ.
ಒಂದು ಜಾರೋ ಬಂಡೆನ ಅಂತಂದ್ರೆ ಸದ್ಯಕ್ಕೆ ಹತ್ತಿ ಬಂದಿದೀವಿ.
ಅಲ್ಲಿ ನೋಡು ಇವು.
ಸೊ ನೆಕ್ಸ್ಟ್ ಏನಂತ ಅಂದ್ರೆ ಇಲ್ಲಿ ನಮ್ ಮಳೆ ಬರ್ತಿದೆ ನೋಡಿ, ಆ ಕಡೆ ಸೈಡ್ ನೋಡಿ, ಅಲ್ಲೆಲ್ಲ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಮಳೆ ಬರ್ತಿದೆ.
ನಿಮ್ಗೆ ಆ ಕಡೆ ತಿರುಗಿಸಿ ಕ್ಯಾಮ್ರಾನ.
ಸೊ ಆದ್ರೂ ಕೂಡ ಅಂತಂದ್ರೆ ನಾವ್ ಇದೇ ಮಳೆಯಲ್ಲಿ ನಾವು ಹತ್ಕೊಳ್ತಾ ಇದ್ದೀವಿ.
ಅಲ್ಲಿ ನೋಡಿ, ಅವ್ರು ಏನೋ ಮಾಡ್ತಿದಾರೆ, ಗೊತ್ತಾಗ್ತಾ ಇಲ್ಲ ಅಷ್ಟೇ.
ಸೊ ಮುಂದೆ ಹೋಗೋಣ, ಮುಂದೆ ನೋಡೋಣ ಬನ್ನಿ.
ಅಲ್ಲೇನೋ ಮಾಡ್ತಾರ ಗೊತ್ತ.
ಬರೀ ಏನ್ ಮಾಡ್ತಾವನೆ, ನಿಧಾನ ನಿಧಾನ, ಆರಾಮಾಗಿ, breathe in breathe out, breathe in breathe.
ಸಾಕಾ?
ಹಾ ಏನ್ ಹೀರಪ್ಪ.
ನಮಸ್ಕಾರ ದೇವರು.
ಪಲ್ಟಿ ಹೊಡಿಲ್ಲ, ಪಲ್ಟಿ ಹೊಡಿಲ್ಲ.
ನಮ್ಮ ಕಿರಣ ಅವರು ಬಂಡೆಯಿಂದ ಬೀಳೋದು.
ಇಲ್ಲಿ ಹಿಂಗೆ ಇಲ್ಲಿಂದ ಅಲ್ಲಿ ಆಡ್ತೀನಿ ಬೇಕಾರೆ. ಹಾ
ಹೋಗಿ ಹೋಗ್ಲಾ?
ಸೊ ಈ ಕಿಣ್ಣಿನ ಅಂತಂದ್ರೆ ನಾವೆಲ್ಲ ಈಗ ಹೋಗ್ಬೇಕೀಗ,
ಏ ಹೆಂಗ್ ಹೋಗೋದಿಲ್ಲಿ?
ಹತ್ಕೊಂಡ್ ಹೋಗ್ಬೇಕು ಕಣಮ್ಮ.
ಅಮ್ಮ.
ಏ ನಿಧಾನ ನಿಧಾನ.
ಸ್ಪೈಡರ್ ಮ್ಯಾನ್ ಶೂ ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ದಾರೆ.
ಏ ಮಿಸ್ ಆಗೋಯ್ತು ಇನ್ನೊಂದ್ಸರಿ.
ಏ ಆತರ ಬರ್ಲಿಲ್ಲ ಆದ್ರೂ ಇನ್ನೊಂದ್ಸಲಿ ತೋರ್ಸಕ ಸೀನಾ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಮಳೆಯಲ್ಲಿ ಪರೀಕ್ಷೆ ಬದಲಿಸಿ ಹೋಯ್ತಾ ಅಲ್ಲಿ. ನಾನ್ ಮಾಡ್ಬೇಕಿರೋದ ಕಿರಣ್ ಮಾಡ್ತಾವನಲ್ಲ ಅಂತ.
ಜಂಪ್ ಮಾಡು. ಅಷ್ಟೇ. ಆ ಕಡೆ ದಾರಿ ಐತ ನೋಡು. ಈಗ ನನ್ ಪ್ರಕಾರ ಈ ಕಡೆ ಅನ್ಸುತ್ತೆ. ಏ ನೋಡ್, ಏ ನೋಡ್.
ದಾರಿ ಕಾಣದಾಗಿದೆ.
ಕಿರಣ, ನೀಟಾಗಿ ಈ ಕಡೆ ಅನ್ಸುತ್ತೆ ನನ್ ಪ್ರಕಾರ.
ಏ, ಇಲ್ಲಿ ಫುಟ್ ಪ್ರಿಂಟ್ಸ್ ಇರೋದು. ಅಲ್ಲಿ ನೋಡು.
ಸೊ ಗೈಸ್, ಈಗೇನಂತ ಅಂದ್ರೆ ಆಲ್ಮೋಸ್ಟ್ ಏನಂತ ಅಂದ್ರೆ 1 ಕಿಲೋಮೀಟರ್ ಗಂಟ ನಾವು ಹತ್ಕೊಂಡ್ ಬಂದಿದೀವಿ ಮೇಲೆ. 1 ಕಿಲೋಮೀಟರ್ ಗಂಟ ನಾವು ಹತ್ಕೊಂಡ್ ಬಂದಿದೀವಿ. ಸೊ ಇನ್ನು ಏನು ಅಂತ ಅಂದ್ರೆ ನಮ್ಮ ದಾರಿ ಇನ್ನು ನಮ್ಮ ಟಾರ್ಗೆಟ್ ಅಲ್ಲಿದೆ. 1K ಕಾಣಿಸ್ತಿದೆಯಲ್ಲ, ಆ 1K ಬೆಟ್ಟಕ್ಕೆ ಹೋಗ್ಬೇಕು. ಈಗ ಆಲ್ಮೋಸ್ಟ್ ಏನಂತಂದ್ರೆ ಕುಂತಿ ಬೆಟ್ಟ ಹತ್ತಿದೀವಿ.
ಯಾವ್ದು ನಿಮ್ದು ಐಫೋನಾ?
ನೆಕ್ಸ್ಟ್ ಏನಂದ್ರೆ 1K ಬೆಟ್ಟ ಹತ್ಬೇಕಾಗುತ್ತೆ. ಸೊ ಬನ್ನಿ ಹೋಗೋಣ ಮುಂದೆ.
ಬನ್ನಿ ಮುಕ್ತಾ.
ಆ ಕಡೆ ಆ ಕಡೆಯಿಂದ ಬಾ. ನೋಡಿ ಇಲ್ಲಿ ಹೆಂಗೆ ಇಷ್ಟೇ. ಸುಮಂತ್, ಈ ಕಡೆಯಿಂದಾನೇ ಬರ್ಬೋದಿತ್ತು.
ಇರಿ ಇರಿ, ಒಂದ್ ನಿಮಿಷ. ನಿಧಾನಕ್ಕತ್ತು.
ಏ, ಎಲ್ಲಾರು ಹಿಂಗ್ ಪೋಸ್ ಕೊಡಿ.
ಬಿಡು ಬಿಡು, ಬರ್ತೀನಿ.
ಒಂದ್ ಪೋಸ್ಟ್ ತೋರಿಸ್ತೀನಿ. ಎಲ್ಲಾರು ಒಟ್ಟಿಗೆ ನಗದ್ಬಿಟ್ಟು ಹಿಂಗ್ ಅನ್ನಿ. ಒಂದ್ ಪೋಸ್ಟ್ ತೋರಿಸ್ತೀನಿ. ಎಲ್ಲಾರು ಒಟ್ಟಿಗೆ ನಗದ್ಬಿಟ್ಟು ಹಿಂಗ್ ಅನ್ನಿ.
ಹ್ಮ್, ನೆಗದ್ ಬಿಡಿ ಹಿಂದಕ್ಕೆ.
ಇಷ್ಟೊಂದೆಲ್ಲ ಯಾಕೆ ಕಷ್ಟ? ಕೆಳಗಿಂದ ಆರಾಮಾಗಿ ಹಿಂಗೆ ಬರ್ಬೋದಿತ್ತು ಇಲ್ಲಿಂದ.
ನಾವ್ ಹೆಂಗೆ ಅಂದ್ರೆ ಫುಲ್ ಸಿಂಪಲ್, ನಾವು ಕಾಂಪ್ಲಿಕೇಟ್ ಮಾಡ್ಕೊಂಡು.
ರೆಡಿನಾ?
ಓ, ಇಲ್ಲಿಂದ ವ್ಯೂ ಸಖತ್ತಾಯ್ತಲ್ವಾ? ನನ್ ಸ್ಲಿಪ್ಪರ್ ಎಲ್ಲ ಬೆಂಡ್ ಆಗೋಯ್ತು.
ಅದಕ್ಕೆಲ್ಲ ಬಿಟ್ಬಿಡ್ತಾನೆ.
ಶೂ ಎಲ್ಲ ಶೂ ಆಗೋಯ್ತು.
ನನ್ ಸ್ಲಿಪ್ಪರ್ ಎಲ್ಲ ಬೆಂಡ್ ಆಗೋಯ್ತು.
ಅದಕ್ಕೆಲ್ಲ ಬಿಟ್ಬಿಡ್ತಾನೆ.
ಶೂ ಎಲ್ಲ ಶೂ ಆಗೋಯ್ತು.
ಇದೇ ನೀನು ಈ ಐಟು ಇಲ್ಲಿ ಬಾ.
ಯಾರಾದ್ರೂ ಕೌಂಟ್ ಮಾಡಿ.
1, 2,
3, 2, 1, start.
ಏ, ನೀನು ಹೋಯ್ತೀಯ ಸುಮಂತ್? ಇವ್ರಿಗೆ ಏನ್ ಬಂದೈತಿ ಇವ್ರಿಗೆ? ಇಲ್ಲಿ ಇಷ್ಟ್ ಚೆನ್ನಾಗಿರೋ ಜಾಗ ಇದ್ರುನುವೆ ಇವ್ರುಗಳ ಆಟ ನೋಡಿ ಇಲ್ಲಿ.
ಏ ಹೋಗು.
ಕಿಂಡಿಲ್ ಹೋಗೋದು.
ಆಯ್ತು ಹೋಗ್ರಿ.
ಒಣಕೆ ಒಣಕೆ ಕೊಡ್ರು.
ಇಷ್ಟು ಈಸಿಗೆ ಇವನು.
ಯಾವ್ದು?
ಚೆನ್ನಾಗ್ ಕಾಣಿಸ್ತೈತಾ?
ಯಾರಲ್ಲ ಅವಳು ಹುಡುಗಿ?
ಅಯ್ಯೋ, ಆಗ್ಲೇ ಮಳೆ ಬಂದೈತಿ, ಈಗ ಬಿಸ್ಲು.
ಏನಂತ ಅಂದ್ರೆ ಫೈನಲಿ ಅಂತಂದ್ರೆ ಕಡೆಗೂ ಇಷ್ಟು ದೂರ ಕಂಟ ಬಂದಿದೀವಿ. ಸೊ
ಇರು ಇರು, ತೋರಿಸ್ತೀನಿ ಇರು ಎಷ್ಟು ದೂರ ಬಂದಿದೀವಿ ಅಂತ.
ಕೆರೆನ ಈಜ್ ಹೊಡ್ಕೊ ಬಂದು
ಒಂದ್ ಬೆಟ್ಟ ಹತ್ಬಿಟ್ಟು ಇಳ್ದು ಇವಾಗ ಇನ್ನೊಂದ್ ಬೆಟ್ಟ ಹತ್ತುತ್ತಾ ಇದ್ವಿ.
ಇನ್ನ ಎರಡು ಬೆಟ್ಟ ಬ್ಯಾಲೆನ್ಸ್ ಇದೆ. ಬೆಟ್ಟ ಹತ್ತಿ ಇಳ್ದೈತೆ. ಈಗ ಏನಂತಾರೆ ಒನಕೆ ಬೆಟ್ಟ ಹತ್ತಾ ಇದೀವಿ. ಸೊ ಇದೇನಂತಂದ್ರೆ ಕುಂತಿ ಬೆಟ್ಟಕ್ಕಿಂತ ಇನ್ನೂ ಕಾಂಪ್ಲಿಕೇಟೆಡ್ ಆಗಿದೆ. ಸೊ ಏನಂತಂದ್ರೆ
ಏನಿದು? ಜೀರುಂಬಿ ಒಂಬಟ್ಟಿಯಾಗಿ ಸಿಕ್ಬಿಟ್ಟೈತಿ. ಇನ್ನೊಂದ್
ಸೇಮ್ ಸುಮಂತ್ ತರಾನೇ ಐತೆ.
ಅಲ್ಲ.
ನೀವು ಯಾರನ್ನೋ ಹುಡುಕ್ತಾ ಇರೋ ಆಗಿದೆಯಲ್ಲ.
ಸ್ವಲ್ಪ ಕೆಲಸ ಇದೆ, ಹುಡುಕ್ತಾ ಇದ್ದೀನಿ. ಸಾರಿ.
ಅಪ್ಪ, ಬನ್ನಿ, ಇಬ್ರು ಸೇರಿ ಹುಡ್ಕೋಣ. ಖಂಡಿತವಾಗ್ಲೂ ನನ್ನ ಹೆಂಡತಿ ಸಿಕ್ಕೇ ಸಿಗ್ತಾಳೆ.
ನಿನ್ನ ಹೆಂಡ್ತಿನ?
ಎಸ್, my wife, ನನ್ನ ಅರ್ಧಾಂಗಿ, ನಾ ಭಾರ್ಯ.
ಯಾವ ಭಾಷೆಯಲ್ಲಿ ಹೇಳಿದ್ರು ಅರ್ಥ ಒಂದೇನೆಯ.
ನನ್ನ ಹೆಂಡತಿ ತುಂಬಾ ತುಂಬಾ ಸುಂದರವಾಗಿದ್ದಾಳೆ ಸರ್. ಜಸ್ಟ್ ಈಗ ತಾನೇ ಇಲ್ಲೆಲ್ಲ ಹಾಕೊಂಡು ನಿಂತಿದ್ಲು, ಕಾಣ್ತಾ ಇಲ್ಲ. ಇಲ್ಲೇ ಇರ್ಬೇಕಾ? ಚಿನ್ನ, ತೆಗಿ ಸರ್. ಬಂಗಾರ, ಚಿನ್ನು.
ಹಲೋ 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 ಹಲೋ, ಒಂದ್ ನಿಮಿಷ ಬನ್ನಿ ಇಲ್ಲಿ. ಅಲ್ಲ, ನಿಮ್ ಹೆಂಡತಿಯನ್ನು ನನ್ನ ಟೈರ್ ಟ್ಯೂಬ್ ಸಂದಿಲ್ಲ ತುರ್ಕೊಂಡಿರ್ತಾಳೆ.
ಸರ್, ಅವಳು ತುಂಬಾ ಸ್ಲಿಮ್ ಸರ್, ಎಲ್ಲಾದ್ರೂ ಅಡ್ಜಸ್ಟ್ ಆಗ್ಬಿಡ್ತಾಳೆ. ವಯಸ್ಸು 18, ಹೆಸರು ಮಾಯಾ ಅಂತ. ಸ್ವಲ್ಪ ಹುಡುಕೊಡ್ತೀರಾ ಸರ್?
ಸುಮಂತ್, ನಿನ್ ಗರ್ಲ್ ಫ್ರೆಂಡ್ ಕಾಣೆ ಆಗಿದ್ಲಲ್ಲ, ಇಲ್ಲಿ ಚಿಕ್ಕೋಳೆ, ಬಾ ಮಾತಾಡ್ಸ್ಬಾ.
ಹೇಗಿದ್ಯಾ? ಕಚ್ ಕಿಚ್ಬಿಟ್ಟದಪ್ಪ.
ಇಷ್ಟೊಂದ್ ಭಯ ಇದ್ಮೇಲೆ ಏನಕ್ಕೆ ಗೊತ್ತಿಲ್ಲ ನಂಗೂ. ಓ.
ಅದು ವಿಡಿಯೋ ಆಯ್ತು ನೋಡು.
ಬಂದ್ ಎದುರಿಸ್ಬಿಡಿ ನನ್ ಬಂದಾಗ.
ನಿಧಾನ ನಿಧಾನ.
ನೋಡಿ ಗೈಸ್, ಎಷ್ಟು ಕಷ್ಟ ಇದೆ. ಸೊ ಇದೆಲ್ಲ
ಕಿತ್ತೋಯ್ತು ಸ್ಲಿಪ್ಪರು. ಅಯ್ಯೋ.
ಅಲ್ಲೇ ಐತ್ ನೋಡು.
ಕಿತ್ತೋಯ್ತೆ.
ಅದೇನೋ ಬಿತ್ತು ನೋಡು.
ಹೋಯ್ತು.
ಬುಟಾಕ್ ಏನಿಲ್ಲ, ಅದು ಕಿತ್ತಾಕ್ಬಿಡು.
ನೆನ್ಪು. ಅದೇ ಮಾತಾಡೋಂಗೆ.
ಏನ್ ಮಾತಾಡ?
ನಾನು ಹೇಳ್ತೀನಿ ಬಾ.
ಫೀಲಿಂಗ್ ಅಲ್ಲಿ ಚಪ್ಪಲಿ ಕಿತ್ತೋದು.
ಹಾ. ಸೊ ನೋಡಿ ಗೈಸ್, ಈ ತರ ಎಲ್ಲ ಅಂತಂದ್ರೆ ಹತ್ಕೊಂಡ್ ಬರ್ಬೇಕಾಗತ್ತೆ. ಸೊ ಎಷ್ಟು ಕಷ್ಟ ಇದೆ ನೀವೇ ನೋಡಿ. ಸೊ ಇದೆಲ್ಲ ವಿಡಿಯೋ ನಿಮ್ಗೋಸ್ಕರನೇ, ಇದೆಲ್ಲ ವಿಡಿಯೋ ನಿಮ್ಗೋಸ್ಕರನೇ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಾನು ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ ಬಾ. ನಿನ್ನ ಏನ್ ಏಯ್ ಲೋ ಆಂಗಲ್ ಹೊಡ್ಕೊ.
ಫುಲ್ ಟ್ರೆಕ್ಕಿಂಗ್ ಫ್ರೆಂಡ್ಸ್ ಎಲ್ಲ.
ಅದು ನಮ್ ಜೊತೆ ಬಂದಿರೋ ಪೀಸೆ.
ನೋಡಿ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಸೊ ಗೈಸ್, ಫೈನಲ್ ಏನಂತ ಅಂದ್ರೆ ನೋಡಿ ರೀಚ್ ಆಗಿದೀವಿ. ನೋಡಿ, ಇದೆ ಅಂತ ಅಂದ್ರೆ ಒನ್ಕೆ ಕಂಬ ಅಂತ ಅಂದ್ಬಿಟ್ಟು ಅಂತಾರೆ. ಸೊ ಮುಂಚೆ ಏನಂತ ಅಂದ್ರೆ ಇಲ್ಲಿ ಕುಂತಿ ಅವರು ಅಂದ್ರೆ ಲೈಕ್ ಪಾಂಡವರು ಏನಂತಂದ್ರೆ ಅರಗಿನ ಮನೆಯಿಂದ ಏನಂತಂದ್ರೆ ವನವಾಸಕ್ಕೆ ಬಂದಿರೋ ಟೈಮಲ್ಲಿ ಏನಂತ ಅಂದ್ರೆ ಇಲ್ಲಿಗೆ ಬಂದಿದ್ರು. ಸೊ ಇಲ್ಲಿಗೆ ಬಂದು ಏನಂತ ಅಂದ್ರೆ ಲೈಕ್ ಅಡಿಗೆ ಗಿಡಿಗೆ ಎಲ್ಲ ಮಾಡ್ಕೊಳಕ್ಕೆ ಅಥವಾ ಎಂತ ಅಂದ್ರೆ ಲೈಕ್ ಏನೋ ಪರ್ಪಸ್ಗೋಸ್ಕರ ಅಂತ ಅಂದ್ರೆ ಈ ಒನ್ಕೆನ ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಏನಂತಂದ್ರೆ ಪುರಾತನ ಏನು ಸಂಗ್ರಹಾಲಯ ಅಂದ್ರೆ ಲೈಕ್ ಪುರಾತನ ವಿಷಯಗಳಿದೆ ಅಂತಂದ್ರೆ ನಮ್ಗೆ ಹೇಳ್ತಾ ಬರುತ್ತೆ. ಸೊ ಇದೇ ಆ ಒನ್ಕೆ ನೋಡಿ ಎಷ್ಟು ದೊಡ್ಡದಾಗಿದೆ. ಸೊ ಇದೇ ಎಷ್ಟು ದೊಡ್ಡದಾಗಿದೆ ಅಂತ ಅಂದ್ಬಿಟ್ಟಂದ್ರೆ ಇದನ್ನು ಯೂಸ್ ಮಾಡ್ತಾರೆ ಇನ್ನೆಷ್ಟು ದೊಡ್ಡದಾಗಿದೆ ಅಂತ ನೀವು ನೋಡ್ತಾ ಬರ್ಬೋದು. ಸೊ ಏನಂತಂದ್ರೆ ಇಲ್ಲಿ ಬನ್ನಿ ಹಂಗೇನೆ. ಸೊ ಏನಂತ ಅಂದ್ರೆ ಇಲ್ಲಿ ನಮ್ಗೆ ಏನು ಸ್ಥಾಪನೆ 7/5/2020 ಅಂತ ಅಂದ್ಬಿಟ್ಟು ಹಾಕಿದ್ದಾರೆ. ಸೊ ಇದೇನು 2020 ಅಂತ ಅಂದ್ಬಿಟ್ಟು ಅಂದ್ರೆ ಇದನ್ನು ಮತ್ತೆ ಏನಂತಂದ್ರೆ ಇದೊಂದು ಸ್ವಲ್ಪ ಬಿದೋಗಿತ್ತು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಏನಂದ್ರೆ ಮತ್ತೆ ಅದನ್ನ ರೆಡಿ ಮಾಡಿದ್ದು, ಅಂದ್ರೆ ಗಾರೆ ಎಲ್ಲ ಹಾಕಿ ಅಂತಂದ್ರೆ ರಿನೋವೇಟ್ ಮಾಡಿದ್ದು.
Renovate ಮಾಡೋದವ್ರೆ.
ಸೊ 2020ರಲ್ಲಿ. ಸೊ ಇದ್ರ ಬಗ್ಗೆ ಇಷ್ಟ ಹೇಳಿ. Thank you.
Once more Suman.
Once more, once more, once more.
No comments, no comments.
ಓ, ಎಷ್ಟು ಗಾಳಿ ಬರ್ತೈತೆ ಯಪ್ಪ.
ಯಾವ್ದು? ಹಾ, ಅದು ಇದಕ್ಕಿಂತ
ಏನ್ ತಿನ್ಕೊಂಡ್ ಬಂದೆ ಬರುವಾಗ ಗಾಡ್ಸಿಗೆಲ್ಲ?
ಇಲ್ಲ, ನೀವಿಬ್ರು ಏನಂತಂದ್ರೆ ಹಿಂಗ್ ಇಟ್ಕೊಳ್ಳಿ, ಅದೆರಡು ಅದ್ರ ಮಧ್ಯೆ.
ತೊಲೆ ಹಾಕೊಂಡ್ರಲ್ಲೇ, ತೊಲೆ ತೊಲೆ.
ಫೋಟೋಗ್ರಾಫರ್ ಕಾಣ್ತಾ ಇಲ್ಲ, ಎಲ್ಲಿ?
ಎಸ್ ಎಸ್ ಇನ್ನೊಂದು 1 ಮಿನಿಟ್, ಒಂದೇ ಒಂದು ಫೋಟೋ ತಗೊಂಡ್ ಬಂದ್ಬಿಡ್ತೀನಿ. Thank you.
ತುಳಿ ತುಳಿ ಮಗ, ತುಳಿ ತುಳಿ ಮಗ, ತುಳಿ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಂಗೆ ಅಲ್ಲಿ ತೆಗ್ದೀನಿ ನೋಡಿ, ಚೆನ್ನಾಗ್ ಬಂದೈತೆ.
ಬಿಸ್ಕೆಟ್ ತಗೊಳ್ಳಿ, ಬಿಸ್ಕೆಟ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹತ್ಬಿಟ್ಟಿ ಫುಲ್ ಚಿಲ್ ಮಾಡಿ ಇವಾಗ ಇಳಿತಾ ಇದೀವಿ. ಟೈಮ್ ಎಷ್ಟು? ಟೈಮ್ ಎಷ್ಟು? ಹಾ, ಚೆನ್ನಾಗಿದ್ರೆ ಚೆನ್ನಾಗಿದ್ರೆ. ಈ ಕಡೆ ತಿರ್ಗಿಲ್ಲ ನಿಮಿಷ. ಇವರು ಬೆಟ್ಟ ಹತ್ತುವಾಗಿಂದನು ಬರೀ ಜಿಕ್ಕೊಂಡ್ ಜಿಕ್ಕೊಂಡೆ ಇರಿ ಇರಿ, ತಿರ್ಗಿಲಿ. ಜಿಕ್ಕೊಂಡ್ ಜಿಕ್ಕೊಂಡೆ ಆಡ್ತಿರೋದು ಏನಕ್ಕೆ ಅಂತಂದ್ರೆ, ತಿರ್ಗಿಲಿ ಒಂದ್ ನಿಮಿಷ. ಜಯ ಆಂಜನೇಯ. ಆಂಜನೇಯನೇ ಇವ್ರ ಮೈ ಮೇಲೆ ಬಂದ್ಬಿಡೈತೆ. ಅದಕ್ಕೆ ಬಂಡೆನೆಲ್ಲ ಹಾರ್ಕೊಂಡ್ ಹಾರ್ಕೊಂಡು ಅಲ್ಲಿ. ನಾನು ಬರ್ಬೇಕಂಗೆ. ನಡಿ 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 ಸ್ಪೀಡಾಗಿ. ನಡಿ ಸುಮ್ಮನೆ ಜಲ್ದಿ. ಭಯ ಆಯ್ತಾ ಮುಖ?
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ.
ನಾನೇ ಕರ್ಕೊಂಡ್ ಬಂದಿದ್ದೀನಿ ಇವ್ರನ್ನೆಲ್ಲ. ನಾನೇ ಗೈಡ್ ಇವ್ರಿಗೆ.
ಜೋಕೋ.
ಬನ್ನಿ.
ಹೌದೌದು.
ಹೌದು ಲಿಯಾ.
ಹಾ, ಸೊ ಗೈಸ್, ಏನಂತಂದ್ರೆ ಏನಿದು ಕುಂತಿ ಬೆಟ್ಟ ಅಂತ ಏನಿದೆಯೋ ಇದು ತುಂಬಾ ಅಂದ್ರೆ ತುಂಬಾ ಸಖತ್ತಾಗಿತ್ತು.
ಕುಂತಿ ಬೆಟ್ಟ.
ಸೊ ಅಂದ್ರೆ ಲೈಕ್ ನಾವು ತುಂಬಾ ಅಂದ್ರೆ ತುಂಬಾ ಅಡ್ವೆಂಚರಸ್ ಆಗಿ ಅಡ್ವೆಂಚರ್ ಥಿಂಗ್ಸ್ ನ ತುಂಬಾ ಮಾಡಿ ತುಂಬಾ ಅಂದ್ರೆ ತುಂಬಾ ದಿನ ಆಗಿತ್ತು. ಈಗ ಏನೋ ಕುಂತಿ ಬೆಟ್ಟ ಹತ್ತಿ ಇಳ್ದಿ ನೆಕ್ಸ್ಟ್ ಅದಾದ್ಮೇಲೆ ಅಂತಂದ್ರೆ ಒನಕೆ ಬೆಟ್ಟ ಹತ್ತಿ ಇಳ್ದಿದೀವಿ. ಸೊ ಅದ್ರಿಂದ ಏನಂತಂದ್ರೆ ಒಂದು ಒಳ್ಳೆ experience ಇದು. ಸೊ ನೀವು ಕೂಡ ಬಂದು ವಿಸಿಟ್ ಮಾಡಿ. ಹಂಗೆ ಅಂತಂದ್ರೆ ನಾವ್ ಇದನ್ನ ನಿಮ್ಗೆ ಲೈಕ್ ಎಕ್ಸ್ಪ್ಲೋರ್ ಮಾಡಿರೋದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಆಮೇಲೆ ಗೊತ್ತಿರೋರಿದ್ರೆ ಜೊತೆಲಿ ಕರ್ಕೊ ಬನ್ನಿ, ಗೊತ್ತಿಲ್ಲ ಅಂದ್ರೆ ಬರಕ್ ಹೋಗ್ಬೇಡಿ, ಕಳ್ದೋಗ್ಬಿಡ್ತೀರಾ ಅಲ್ವಾ?
ಲಾಸ್ಟ್ ಏನಂತ ಅಂದ್ರೆ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್.
ಕುಂತಿ ಬೆಟ್ಟ ಏ ಅಂದ್ರು, ಕುಂತಿ ಬೆಟ್ಟ ಏ ಅಂದ್ರು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅಷ್ಟೇ.